ನಮಸ್ತೆ ಸ್ನೇಹಿತ. ಚಕ್ಕಿ ಯುಂಗುರಕ್ಕೆ ನಾರಿ ಮನಸಿಟ್ಟಳು, ಚಕ್ಕಿ ಯುಂಗುರಕ್ಕೆ ನಾರಿ ಮನಸಿಟ್ಟಳು, ಬೆಳ್ಳಿ ಯುಂಗುರಕ್ಕೆ ನಾರಿ ಮನಸಿಟ್ಟಳು. ಹೈ ಚಕ್ಕಿ ಯುಂಗುರಕ್ಕೆ ನಾರಿ ಮನಸಿಟ್ಟಳು, ಬೆಳ್ಳಿ ಯುಂಗುರಕ್ಕೆ ನಾರಿ ಮನಸಿಟ್ಟಳು. ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಹೈ ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ. ಅಲ್ಲಲ್ಲಿ ದಾನವೋ ಅಲ್ಲಲ್ಲಿ ಧರ್ಮವೋ ತಂದಿದೆ ನಾರಿ ನೀ ಸುಖವ. ಅಲ್ಲಲ್ಲಿ ದಾನವೋ ಅಲ್ಲಲ್ಲಿ ಧರ್ಮವೋ ತಂದಿದೆ ನಾರಿ ನೀ ಸುಖವ. ಅಲ್ಲಲ್ಲಿ ದಾನವೋ ಅಲ್ಲಲ್ಲಿ ಧರ್ಮವೋ, ಹೊಯ್ ಅಲ್ಲಲ್ಲಿ ದಾನವೋ ಅಲ್ಲಲ್ಲಿ ಧರ್ಮವೋ ತಂದಿದೆ ನಾರಿ ನೀ ಸುಖವ, ತಂದಿದೆ ನಾರಿ ನೀ ಸುಖವ. ಅತ್ತಿತ್ತ ಬಂದರೆ ಅತ್ತೆ ಮಾವಂದಿರು ಬೈತಾರೆ, ಅತ್ತಿತ್ತ ಬಂದರೆ ಅತ್ತೆ ಮಾವಂದಿರು ಬೈತಾರೆ, ಕೊಳ್ಳೋ ಜೋಗಪ್ಪ ನಿನ್ನ ಪಡಿದಾನ, ಹೊಯ್ ಕೊಳ್ಳೋ ಜೋಗಪ್ಪ ನಿನ್ನ ಪಡಿದಾನ. ಅತ್ತಿತ್ತ ಬಂದರೆ ಅತ್ತೆ ಮಾವಂದಿರು ಬೈತಾರೆ, ಅತ್ತಿತ್ತ ಬಂದರೆ ಅತ್ತೆ ಮಾವಂದಿರು ಬೈತಾರೆ, ಕೊಳ್ಳೋ ಜೋಗಪ್ಪ ನಿನ್ನ ಪಡಿದಾನ, ಕೊಳ್ಳೋ ಜೋಗಪ್ಪ ನಿನ್ನ ಪಡಿದಾನ. ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ ಜೋಗಿ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ. ಇತ್ತಿತ್ತ ಬಂದರೆತ ಮಾವಂದಿರು ಬೈಯಲಿಕ್ಕೆ, ಇತ್ತಿತ್ತ ಬಂದರೆತ ಮಾವಂದಿರು ಬೈಯಲಿಕ್ಕೆ, ಆನೆ ಸಾಲು ನಾನು ಕದ್ದೇನೇನೆ ನಾರಿ, ಕುದುರೆ ಸಾಲು ನಾನು ಕದ್ದೇನೇನೆ. ಇತ್ತಿತ್ತ ಬಂದರೆತ ಮಾವಂದಿರು ಬೈಯಲಿಕ್ಕೆ, ಇತ್ತಿತ್ತ ಬಂದರೆತ ಮಾವಂದಿರು ಬೈಯಲಿಕ್ಕೆ, ಆನೆ ಸಾಲು ನಾನು ಕದ್ದೆನೇನೆ ನಾರಿ, ಕುದುರೆ ಸಾಲು ನಾನು ಕದ್ದೆನೇನೆ. ಹೆರವ ಹೆಣ್ಣಿಗೆ ನಾನು ಬಿದ್ದೇನೇನೆ, ಎರವ ಎಣ್ಣಿಗೆ ನಾನು ಬಿದ್ದೆನೇನೆ. ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ. ಇದ್ದ ಬದ್ದ ಬಟ್ಟೆನೆಲ್ಲ ಇದ್ದ ಬದ್ದ ಬಟ್ಟೆನೆಲ್ಲ ಗಂಟು ಮೂಟೆ ಕಟ್ಟಿಕೊಂಡು ಹೋ, ಇದ್ದ ಬದ್ದ ಬಟ್ಟೆನೆಲ್ಲ ಗಂಟು ಮೂಟೆ ಕಟ್ಟಿಕೊಂಡು ಹೋ, ಹೊರಟಾಳ ಜೋಗಿಯ ಇಂದು ಗುಟಿ, ಹೊರಟಾಳ ಜೋಗಿಯ ಇಂದು ಗುಟಿ ನಾರಿ, ಹೊರಟಾಳ ಜೋಗಿಯ ಇಂದು ಗುಟಿ. ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ ಜೋಗಿ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ. ಇದ್ದ ಬದ್ದ ಬಟ್ಟೆನೆಲ್ಲ ಗಂಟು ಮೂಟೆ ಕಟ್ಟಿಕೊಂಡು ಹೋ, ಹೊರಟಾಳೋ ಜೋಗಿಯ ಇಂದು ಗುಟಿ ನಾರಿ, ಹೊರಟಾಳೋ ಜೋಗಿಯೇ ಇಂದ ಗುಟಿ, ಹೊರಟಾಳೋ ಜೋಗಿಯೇ ಇಂದ ಗುಟಿ. ಆರುವರ ಕೇರಿಯ ಗಾರೆ ಜಗುಲಿಯ ಮೇಲೆ, ಆರುವರ ಕೇರಿಯ ಗಾರೆ ಜಗುಲಿಯ ಮೇಲೆ ಕೋಲು ಕಿನ್ನೂರಿ ಮಾಡಿ ನೋಡಿ ಸೋನೆ ಜೋಗಿ. ಆರುವರ ಕೇರಿಯ ಗಾರೆ ಜಗುಲಿಯ ಮೇಲೆ ಕೋಲು ಕಿನ್ನೂರಿ ಮಾಡಿ ನೋಡಿ ಸೋನೆ. ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ ಜೋಗಿ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ ಜೋಗಿ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ. ಹೂವಾಗಿ ಬಾರೋ ನನ್ನ ತುರುಬೀಗೆ, ಹೂವಾಗಿ ಬಾರೋ ನನ್ನ ತುರುಬೀಗೆ, ಹುಳ್ಳಿ ಒಲವ ಬಿಟ್ಟು ಒಳ್ಳೆ ಗಂಡನ ಬಿಟ್ಟು ಸುಳ್ಳಾಡೋ ಜೋಗಿ ಕುಡ್ದೋಗಬಹುದೇ ನಾರಿ, ಪೊಳ್ಳಂತ ಜೋಗಿ ಕುಡ್ದೋಗಬಹುದೇ. ಹೂವಾಗಿ ಬಾರೋ ನನ್ನ ತುರುಬೀಗೆ, ಹೂವಾಗಿ ಬಾರೋ ನನ್ನ ತುರುಬೀಗೆ, ಉಳ್ಳಿ ಒಲವ ಬಿಟ್ಟು ಒಳ್ಳೆ ಗಂಡನ ಬಿಟ್ಟು ಸುಳ್ಳಾಡೋ ಜೋಗಿ ಕುಡ್ದೋಗಬಹುದೇ ನಾರಿ, ಪೊಳ್ಳಂತ ಜೋಗಿ ಕುಡ್ದೋಗಬಹುದೇ. ಎಲ್ಲಾನು ಬಿಟ್ಟ ಮೇಲೆ ನನ್ಯಾಕೆ ಬಿಡಲೊಲ್ಲೆ. ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ ಜೋಗಿ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ ಜೋಗಿ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್,
ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.